Hi hello welcome back to our channel. Annayya ಧಾರಾವಾಹಿಯಲ್ಲಿ ಮಂಗಳವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ ಬನ್ನಿ. ಮೊದಲಿಗೆ ಪಿಂಕಿ ಮತ್ತು ಸೀನಾ ಮನೆಯವರು ಇಬ್ಬರು ಮಾತಾಡ್ತಿರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ರಶ್ಮಿ ಬರ್ತಾಳೆ. ರಶ್ಮಿ ಬಂದ ತಕ್ಷಣ, ಓ ರಶ್ಮಿ ಇಲ್ಲೇ ಬಂದ್ಲಲ್ಲ ಅಂತ ಹೇಳಿ ಪಿಂಕಿ ಹೇಳ್ತಾಳೆ. ರಶ್ಮಿ ಬಾ ರಶ್ಮಿ ಅಂತ ಹೇಳಿದಾಗ, ಓ ಪಿಂಕಿ ಏನು ಪಿಂಕಿ ಇಷ್ಟೊಂದು ಚೆನ್ನಾಗಿ ರೆಡಿಯಾಗಿದೆಯಾ ಅಂದಾಗ, ಹ್ಞೂ ಇವತ್ತು ಸ್ಪೆಷಲ್ ಡೇ ಅಲ್ವಾ, ಅದಕ್ಕೆ ಇಷ್ಟು ಚೆನ್ನಾಗಿ ರೆಡಿಯಾಗಿದ್ದೀನಿ ಅಂತ ಹೇಳಿಬಿಟ್ಟು ಪಿಂಕಿ ರಶ್ಮಿಗೆ ಹೇಳ್ತಾಳೆ. ಆಗ ರಶ್ಮಿ, ಓ ಹೌದಾ, ತುಂಬ ಚೆನ್ನಾಗಿ ಕಾಣಿಸ್ತಿದ್ಯಾ ಅಂದಾಗ ಪಿಂಕಿ, ಅಯ್ಯೋ ನನ್ನ ವಿಷಯ ಬಿಡು, ಮೊದಲು ನಿನ್ನ ತಾ ನಿನಗೆ ತಾಳಿ ಕಟ್ಟಿ ನಿನ್ನ ಜೀವನವನ್ನು ಉದ್ಧಾರ ಮಾಡಿದವ್ರನ್ನ ನನಗೆ ತೋರಿಸು ಅಂತ ಹೇಳಿದಾಗ ಮಾದಪ್ಪಣ್ಣ ರಶ್ಮಿಯನ್ನು ಸೀನಾ ಪಕ್ಕ ನಿಲ್ಲಿಸಿ, ರಶ್ಮಿ ಮದುವೆ ನಿಂತೋದಾಗ ತಾಳಿ ಕಟ್ಟಿದ ಮಹಾನುಭಾವ ಯಾರು, ಪುಣ್ಯಾತ್ಮ ಯಾರು ಅಂತ ಕೇಳಿದ್ಯಲ್ಲ, ಇವನೇ ನನ್ನ ಮಗ ಸೀನಾ ಅಂದಾಗ ಪಿಂಕಿಗೆ ತಲೆ ಸುತ್ತು ಬಂದು ಅಲ್ಲೇ ಬಿದೋಗ್ಬಿಡ್ತಾಳೆ. ತಲೆ ಸುತ್ತು ಬಂದು ಬಿದೋದ ಪಿಂಕಿಯನ್ನು ನೋಡಿ ಸೀನಾ ತುಂಬಾ ಶಾಕ್ ಆಗ್ತಾನೆ. ಅಂತೂ ಕೊನೆಗೂ ಸಹ ಪಿಂಕಿಗೆ ಸತ್ಯ ಗೊತ್ತಾಗೇ ಹೋಯ್ತು. ಇತ್ತ ತಲೆ ಸುತ್ತು ಬಿದ್ದಾಗ ಅಲ್ಲಿ ರಶ್ಮಿ ಹೋಗ್ಬಿಟ್ಟು, ಪಿಂಕಿ ಎದ್ದೇಳು ಪಿಂಕಿ ಅಂತ ಹೇಳ್ತಾ ಇರ್ತಾಳೆ. ಆಗ ಕಳಸೇಗೌಡ ಕೂಡ, ಅಯ್ಯೋ ಎದ್ದೇಳಮ್ಮ, ಏನಾಯ್ತು ಏನಾಯ್ತು ಅಂತ ಅಂತಿರ್ತಾರೆ. ಅಷ್ಟರಲ್ಲಿ ಅಲ್ಲಿ ಮಾದಪ್ಪಣ್ಣ ಹೋಗಿ ತೀರ್ಥವನ್ನು ತಗೊಂಡು ಬಂದು ಪಿಂಕಿಗೆ ಹಾಕ್ತಾರೆ. ಪಿಂಕಿಗೆ ಹಾಕಿದ ತಕ್ಷಣ ಪಿಂಕಿಗೆ ಎಚ್ಚರ ಆಗಿ ರಶ್ಮಿ ಮತ್ತೆ ಸೀನಾನೇ ನೋಡ್ತಾ ಇರ್ತಾಳೆ. ಸೀನನಿಗೆ ಏನು ಮಾತಾಡಬೇಕು ಅಂತಲೇ ಗೊತ್ತಾಗಲ್ಲ. ಇತ್ತ ಕಳಸೇಗೌಡ ಗುರಾಯಿಸ್ಕೊಂಡು ಸೀನಾನ ನೋಡ್ತಾ ಇರಬೇಕಾದ್ರೆ ಸೀನಾ ಕೈ ಮುಗಿತಾನೆ. ದಯವಿಟ್ಟು ಏನು ಹೇಳಬೇಡಿ ಅಂತ ಕತ್ತಲ್ಲಾಡಿಸಿ ಕೈ ಮುಗಿತಾನೆ. ಆಗ ಕಳಸೇಗೌಡ ಏನನ್ನು ಸಹ ಮಾತಾಡೋದೇ ಇಲ್ಲ. ಆಗ ಪಿಂಕಿ ಮತ್ತು ಕಳಸೇಗೌಡ ಇಬ್ಬರು ಕೂಡ ಎದ್ದುಬಿಟ್ಟು ಅಲ್ಲಿಂದ ಹೊರಟೋಗ್ತಾರೆ. ಪಿಂಕಿ ಒಂದು ಕೂಡ ಮಾತಾಡೋದೇ ಇಲ್ಲ. ತುಂಬಾ ಬೇಜಾರು ಮಾಡಿಕೊಂಡು ಪಿಂಕಿ ಮತ್ತು ಪಿಂಕಿ ಅಪ್ಪ ಕಳಸೇಗೌಡ ಇಬ್ಬರು ಕೂಡ ಅಲ್ಲಿಂದ ಹೊರಟೋಗ್ತಾರೆ. ಇತ್ತ ರಶ್ಮಿ ಮತ್ತು ರಶ್ಮಿ ಮನೆಯವರು ಇಬ್ಬರು ಕೂಡ ದೇವಸ್ಥಾನದಲ್ಲಿ ಪೂಜೆಯನ್ನು ಮಾಡಿಸ್ತಾ ಇರ್ತಾರೆ. ಪೂಜೆಯನ್ನು ಮುಗಿಸ್ಕೊಂಡು ಮಾದಪ್ಪಣ್ಣ, ನನಗೆ ಒಂದು ಸ್ವಲ್ಪ ಕೆಲಸ ಇದೆ, ನಾನು ಬೆಂಗಳೂರಿಗೆ ಹೋಗಿ ಬರ್ತೀನಿ, ಅಲ್ಲಿವರೆಗೂ ನನ್ನ ಮಗನ್ನ ಕರೆಕ್ಟಾಗಿ ನೋಡ್ಕೊಳ್ಳಮ್ಮ, ಇವನು ಒಂಡ್ರಗಪ್ಪೆ ಥರ ಕಪ್ಪೆ ಥರ ಆರ್ತಾನೆ ಇರ್ತಾನೆ ಅಂತ ಹೇಳಿದಾಗ ರಶ್ಮಿ, ಇಲ್ಲ ಮಾವ ನಾನು ನೋಡ್ಕೊಳ್ತೀನಿ ಅಂತ ಹೇಳಿಬಿಟ್ಟು ಅಲ್ಲಿಂದ ಮಾದಪ್ಪ ಬೆಂಗಳೂರಿಗೆ ಹೊರಡ್ತಾನೆ. ಇತ್ತ ರಶ್ಮಿಯವರು ರಶ್ಮಿ ಮನೆಗೆ ಬರ್ತಾರೆ. ಇತ್ತ ರಾಣಿ ನೋಟಿಸ್ ಕೊಟ್ಟೋಗಿದ್ದಾರೆ ಅಂತ ಹೇಳಿಬಿಟ್ಟು ಶಿವುಗೆ ಫೋನ್ ಮಾಡ್ತಾಳೆ. ಆಗ ಶಿವು ಮತ್ತು ಪಾರು ಅಂಗಡಿಯಿಂದ ಬೇಗನೆ ಮನೆಗೆ ಬಂದು ಆ ನೋಟಿಸಲ್ಲಿ ಏನಿದೆ ಅಂತ ನೋಡಿದಾಗ, ಅಲ್ಲ ಮಾವ, ಈ ನೋಟಿಸಲ್ಲಿ ನೀನು ಹತ್ತು ಲಕ್ಷ ಸಾಲವನ್ನು ತಗೊಂಡಿದ್ದೀಯ, ಹತ್ತು ಲಕ್ಷ ಸಾಲವನ್ನು ತಗೊಂಡು ಒಂದು ವರ್ಷ ಆಗಿದೆ ಆಲ್ರೆಡಿ, ನೀನು ಆ ಸಾಲಕ್ಕೆ ಬಡ್ಡಿಯನ್ನು ಕಟ್ಟಿಲ್ಲ, ಹಾಗೇನೆ ಆ ಸಾಲವನ್ನು ಕೊಡೋದಕ್ಕೆ ಸತಾಯಿಸ್ತಾ ಇದ್ದೀಯ, ಕದ್ದು ಮುಚ್ಚಿ ಓಡಾಡ್ತಾ ಇದ್ದೀಯಾ ಅಂತ ಬರೆದಿದ್ದಾರೆ, ಅದಕ್ಕೆ ನೀನು ಸೈನು ಕೂಡ ಹಾಕಿದ್ಯಲ್ಲ ಮಾವ ಅಂದಾಗ, ಅಯ್ಯೋ ಇಲ್ಲ ಪಾರು, ನಾನು ಸಾಲವನ್ನು ತಗೊಂಡು ಒಂದು ತಿಂಗಳು ಕೂಡ ಆಗಿಲ್ಲ, ನಾನು ರಶ್ಮಿ ಮದುವೆಗೆ ಅಂತ ಹೇಳಿ ಮೊದಲು ಐದು ಲಕ್ಷ ತಗೊಂಡಿದ್ದೆ, ನಂತರ ಐದು ಲಕ್ಷ ತಗೊಂಡಿದ್ದೆ ಅಷ್ಟೇ ಪಾರು ಅಂತ ಹೇಳಿದಾಗ, ಹೌದು ಮಾವ, ನೀನು ದುಡ್ಡಿನಲ್ಲಿ ಎಷ್ಟು ಪ್ರಾಮಾಣಿಕ ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ, ಆದರೆ ಈ ರೀತಿಯಾಗಿ ನೋಟಿಸ್ ಬಂದಿದೆಯಲ್ಲ ಅಂದಾಗ ನಮಗೆ ಇದಕ್ಕೆಲ್ಲ ಪರಿಹಾರ ಅಂದರೆ ಅದು ಮಾದಪ್ಪಣ್ಣನೇ, ಮಾದಪ್ಪಣ್ಣನಿಗೆ ಫೋನ್ ಮಾಡ್ತೀನಿ ಅಂದ್ಬಿಟ್ಟು ಶಿವು ಮಾದಪ್ಪಣ್ಣನಿಗೆ ಫೋನ್ ಮಾಡ್ತಾನೆ. ಆದರೆ ಮಾದಪ್ಪಣ್ಣನ ಫೋನು ಸ್ವಿಚ್ ಆಫ್ ಆಗಿರುತ್ತೆ. ಅದಕ್ಕೆಲ್ಲ ಕಾರಣ ಪಾರು ತಂದೆ ಹಾಗೆ ಪಾರು ಅಣ್ಣ ಅನ್ನೋದು ಅವ್ರು ಯಾರಿಗೂ ಗೊತ್ತಿರೋದಿಲ್ಲ. ಆದರೂ ಪಾರುಗೆ ಡೌಟ್ ಬರುತ್ತೆ, ಯಾರೋ ಮಾವನ್ನ ಸಿಗಾಕ್ಸೋದಕ್ಕೆ ಈ ಕೆಲಸ ಮಾಡಿದ್ದಾರೆ, ಯಾರು ಅಂತ ಗೊತ್ತಿಲ್ವಲ್ಲ, ಪತ್ರಗಳಿಗೆ ಯಾ ಸಹಿ ಹಾಕಿದ್ಯಾ ಮಾವ ಅಂತ ಪಾರು ಕೇಳಿದಾಗ, ಹೌದು ಇಲ್ಲಿ ಇಲ್ಲಿ ಸೈನ್ ಹಾಕಬೇಕು ಅಂತ ಹೇಳಿದರು, ಆಗ ಸೈನ್ ಹಾಕಿದ್ದೆ ಪಾರು ಅಂತ ಹೇಳ್ತಾನೆ. ಅಯ್ಯೋ ಏನಾಗಿದೆ, ಇದಕ್ಕೆ ಏನಾದರೂ ಪರಿಹಾರ ಹುಡುಕ್ಬೇಕು ಅಂತ ಹೇಳಿಬಿಟ್ಟು ಯೋಚನೆ ಮಾಡ್ತಾ ಇರ್ತಾರೆ. ಇತ್ತ ಸೀನಾ ಮತ್ತು ಸೀನಾ ಮನೆಯವರು ಪೂಜೆಯನ್ನು ಮುಗಿಸ್ಕೊಂಡು ಮನೆಗೆ ಬರ್ತಾರೆ. ಮನೆಗೆ ಬಂದಾಗ ಅಲ್ಲಿ ಸೀನಾ ತಂಗಿ ಒಳಗಡೆ ಹೋಗ್ತಾಳೆ. ಇತ್ತ ಸೀನಾ, ಅಮ್ಮ ನಿನ್ನ ಹತ್ರ ಏನೋ ಮಾತಾಡಬೇಕು ಬಾ ಇಲ್ಲಿ ಅಂತ ಕರೆದಾಗ ಸೀನಾ ತಾಯಿ ಹೋಗ್ತಾ ಇರ್ತಾಳೆ. ಆಗ ರಶ್ಮಿನೂ ಹಿಂದೆ ಬಂದಾಗ, ಅವ್ವ ಇವಳು ಯಾಕೆ ಬರ್ತಾ ಇದ್ದಾಳೆ ನಮ್ಮ ಹಿಂದೆ ನೋಡು ಅಂತ ಹೇಳಿದಾಗ, ಆಗ ಸೀನಾ ತಾಯಿ ಲೀಲಾ, ಅಲ್ಲ ಕಣೆ ನೀನು ಅವರವ್ವನ ಅವನಿಂದೆ ಹೋಗ್ತಾ ಇದೆಯಲ್ಲ, ಇಲ್ಲಿ ನಿನ್ನನ್ನು ವಹಿಸ್ಕೊಳ್ಳೋದಕ್ಕೆ ನಿಮ್ಮ ಮಾವ ಇಲ್ಲ, ಸುಮ್ಮನೆ ಇಲ್ಲೇ ನಿಂತರೆ ಸರಿ, ನಮ್ಮಿಂದ ಯಾಕೆ ಬರ್ತೀವಿ, ನಾವು ಏನಾದರೂ ಮಾತಾಡ್ಕೊಳ್ತೀವಿ ಅಂತ ಹೇಳಿಬಿಟ್ಟು ಸೀನಾ ಮತ್ತು ಲೀಲಾ ಇಬ್ಬರು ಅಲ್ಲಿಂದ ಹೊರಟೋಗ್ತಾರೆ. ಇತ್ತ ರಶ್ಮಿ, ಅಯ್ಯೋ ನಾನು ಏನು ಮಾಡಿದೆ ಅಂತ ಇವರು ನನ್ನನ್ನು ಈ ರೀತಿಯಾಗಿ ಮಾಡ್ತಾ ಇದ್ದಾರೆ, ನನಗೆ ತುಂಬಾ ಬೇಜಾರಾಗ್ತಿದೆಯಲ್ಲ ಅಂತ ಅಂದ್ಕೊಂಡು ಸುಮ್ಮನಾಗ್ತಾಳೆ. ಇತ್ತ ಕಳಸೆಗೌಡ ಸೀನಾನ ಹುಡ್ಕೊಂಡು ಮನೆಗೆ ಬರ್ತಾನೆ. ಮನೆಗೆ ಬಂದುಬಿಟ್ಟು ಏ ಸೀನಾ ಏ ಸೀನಾ ಅಂತ ಜೋರಾಗಿ ಕೂಗ್ತಾ ಇರ್ತಾನೆ. ಇತ್ತ ಸೀನಾ ಓಡ್ ಬಂದು, ಅಯ್ಯೋ ಏನು ಮಾತಾಡಬೇಡಿ, ದಯವಿಟ್ಟು ಇಲ್ಲಿ ಏನು ಮಾತಾಡಬೇಡಿ ಅಂತ ಕಳಸೆಗೌಡನಿಗೆ ಹೇಳ್ತಾನೆ. ಆಗ ಕಳಸೆಗೌಡ, ಅಲ್ಲ ಕಣೋ, ಪ್ರೀತಿಸೋಕೆ ಒಬ್ಳು ಮದುವೆ ಆಗೋಕೆ ಒಬ್ಳಾ, ನೀನು ಯಾಕೋ ನನಗೆ ಮ ನನ್ನ ಮಗಳಿಗೆ ಮೋಸ ಮಾಡಿದೆ, ನಿನ್ನನ್ನಂತೂ ನಾನು ಸುಮ್ಮನೆ ಬಿಡಲ್ಲ, ನೋಡ್ತಾ ಇರು, ನಿನ್ನನ್ನು ಏನು ಮಾಡ್ತೀನಿ ನೋಡ್ತಾ ಇರು ಅಂತ ಹೇಳ್ಬಿಟ್ಟು ಸೀನನಿಗೆ ಒಂದು ಏಟು ಹೊಡಿತಾನೆ. ಇತ್ತ ರಶ್ಮಿ ಓಡಿ ಬಂದು ಸೀನನ ಕೈನ ಇಟ್ಕೊಳ್ತಾಳೆ. ಏಯ್ ಕಳಸೇಗೌಡ, ಏನು ಹೊಡಿತಾ ಇದೆ ನನ್ನ ಗಂಡಂಗೆ, ಸುಮ್ಮನೆ ಇದ್ದರೆ ಸರಿ ಅಂತ ಕಳಸೇಗೌಡನಿಗೆ ಜೋರು ಮಾಡ್ತಾಳೆ. ಆಗ ಕ ಆಗ ಕಳಸೇಗೌಡ, ಈ ನನ್ನ ಮಗ ಮಾಡಿರೋ ಕೆಲಸಕ್ಕೆ ಇವನನ್ನು ಏನು ಮಾಡಿದ್ರು ಕಡಿಮೆನೆ ಅಂತ ಹೇಳ್ತಾನೆ. ಆಗ ರಶ್ಮಿ ಕೋಪ ಬಂದು, ಏಯ್ ಕಳಸೇಗೌಡ, ನೀನು ನನ್ನ ಗಂಡನ್ನ ಏಕವಚನದಲ್ಲಿ ಅವನು ಇವನು ಅಂತ ಹೇಳಿದರೆ ಹೊಸ್ಲು ಮೇಲೆ ಕೂತ್ ಕೂರಿಸ್ಕೊಂಡು ನಿನ್ನ ಎದೆನ ಬಗೆದು ಬಿಡ್ತೀನಿ, ಹುಷಾರ್, ಕರೆಕ್ಟಾಗಿ ಇರು ಅಂತ ಜೋರ ಮಾಡ್ತಾಳೆ. ಇತ್ತ ಸೀನಾ ಮತ್ತು ಲೀಲಾಗೆ ಜೀವ ಬಾಯಿಗೆ ಬಂದಿರುತ್ತೆ, ರಶ್ಮಿನ ಈ ರೀತಿಯಾಗಿ ಮಾತಾಡ್ತಾ ಇರೋದು ಅಂತ ತುಂಬಾ ಭಯಪಡ್ಕೊಂಡು ಇರ್ತಾರೆ. ಕಳಸೇಗೌಡ ಆಗ, ಏಯ್ ಏನು ಮಾತಾಡ್ತಾ ಇದೆಯಾ, ನಿನ್ನನ್ನು ಮಾತ್ರ ನಾನು ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳಿಬಿಟ್ಟು ರಶ್ಮಿ ಕಳಸೇಗೌಡನತ್ತ ಹೋಗ್ತಾಳೆ. ಕಳಸೇಗೌಡ ಆಗ ಇವನು ಯಾವ ಕೆಲಸವನ್ನು ಮಾಡಿದ್ದಾನೆ ಅಂತ ನಿನಗೆ ಗೊತ್ತಾ ಅಂತ ಹೇಳಿದಾಗ ಸೀನಾ ಮತ್ತೆ ಕೈ ಮುಗಿದು ಹೇಳ್ಬೇಡಿ ಅಂತ ಕೇಳ್ಕೊಳ್ತಾನೆ. ಆಗ ಕಳಸೇಗೌಡ, ನೋಡು ಈ ವಿಷಯಕ್ಕೆ ನಿನಗೆ ಏನು ಸಂಬಂಧ ಇಲ್ಲ, ನೀನು ಇಲ್ಲಿಂದ ದೂರ ಹೋಗು ಅಂದರೆ, ಹೌದು ನನಗೂ ಈ ವಿಷಯಕ್ಕೂ ಏನು ಸಂಬಂಧ ಇಲ್ಲ, ಆದರೆ ನನಗೂ ನನ್ನ ಗಂಡಗೂ ಸಂಬಂಧ ಇದೆ, ನೋಡು ನನ್ನ ಗಂಡನ ಏಕವಚನದಲ್ಲಿ ಮಾತಾಡ್ಸೋದಾಗಲಿ ಅವರ ಮೇಲೆ ಕೈ ಮಾಡೋದಾಗಲಿ ಮಾಡಿದರೆ ನಿನ್ನನ್ನು ಮಾತ್ರ ಹುಟ್ಲಿಲ್ಲ ಅನ್ನಿಸ್ಬಿಡ್ತೀನಿ, ಹುಷಾರ್ ಅಂತ ಹೇಳ್ಬಿಟ್ಟು ರಶ್ಮಿ ಕಳಸೇಗೌಡನ ಜೋರು ಮಾಡ್ತಾ ಇರ್ತಾಳೆ. ಇತ್ತ ಸೀನಾ, ರಶ್ಮಿ ನೀನು ಸುಮ್ಮನೆ ಇರು ಅಂತ ಏನೇ ಹೇಳಿದ್ರು ಕೂಡ ನೀವು ಸುಮ್ಮನೆ ನೀನು ಸುಮ್ಮನೆ ಇರು ಅಂತ ಹೇಳಿಬಿಟ್ಟು ರಶ್ಮಿ ಸೀನಾಗೂ ಜೋರು ಮಾಡ್ತಾಳೆ. ಇನ್ನೊಂದು ಸಾರಿ ಏನಾದರೂ ನನ್ನ ಗಂಡನ ಇರೋ ಕಡೆ ನೀನು ಕಾಣಿಸ್ಕೊಂಡ್ರೆ, ನನ್ನ ಗಂಡನ ವಿಷಯಕ್ಕೆ ಬಂದರೆ ನಿನ್ನನ್ನು ಏನು ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ, ನನ್ನ ಬಗ್ಗೆ ನಿನಗೆ ಇನ್ನೂ ಗೊತ್ತಿಲ್ಲ ಕಳಸೇಗೌಡ, ನಿನಗೆ ನನ್ನ ಬಗ್ಗೆ ಗೊತ್ತಿದ್ರೆ ಮಾತ್ರ ಮಾತಾಡಬೇಕು ಅಂತ ಹೇಳಿ ಕಳಸೇಗೌಡನಿಗೆ ಜೋರು ಮಾಡ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಅವರ ತಂಗಿ ಕೂಡ ಬರ್ತಾಳೆ. ತಂಗಿ ಕೂಡ ಬಂದು ಏನಾಯಿತು ಅಂತ ಕೇಳಿದಾಗ ಇತ್ತ ಅವಳ ತಂಗಿ ಮಾದಪ್ಪಣ್ಣನಿಗೆ ಎಲ್ಲ ಸತ್ಯ ಹೇಳ್ತಾಳೆ ಅಂತ ಮೊದಲು ನೀನು ಒಳಗಡೆ ಹೋಗು ಅಂತ ಕಳಿಸ್ತಾರೆ. ಮತ್ತೆ ಇಲ್ಲಿ ಏನು ಮಾತಾಡೋದು ಬೇಡ, ಬಾ ಬನ್ನಿ ಅಲ್ಲಿ ಹೋಗಿ ಮಾತಾಡೋಣ ಅಂತ ಹೇಳಿದಾಗ ಕಳಸೆಗೌಡನ ಹತ್ರ ಸೀನಾ ಹೇಳ್ತಾನೆ. ಆಗ ಇಲ್ಲ, ಏನೇ ಇಚ್ಛಾರ್ಥ ಆಗೋದಾದರೂ ಇಲ್ಲೇ ಆಗಬೇಕು ಅಂತ ಹೇಳಿಬಿಟ್ಟು ಕಳಸೆಗೌಡ ಜೋರು ಮಾಡ್ತಾನೆ. ದಯವಿಟ್ಟು ಇಲ್ಲಿ ಏನು ಮಾತಾಡೋದು ಬೇಡ, ಬನ್ನಿ ಬನ್ನಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾನೆ. ಇತ್ತ ರಶ್ಮಿ ಮಾತ್ರ ನೀನು ಯಾಕೆ ಇಷ್ಟೊಂದು ಗೋಗರಿತಾ ಇದೀಯ ಅವರಿಗೆ ಅಂತ ಹೇಳಿ ಕೇಳಿದಾಗ, ನೀನು ಸುಮ್ಮನೆ ಇರು, ನಿನಗೂ ಈ ವಿಷಯಕ್ಕೂ ಸಂಬಂಧ ಇಲ್ಲ, ನನಗೂ ಅವ್ರಿಗೂ ಸಂಬಂಧ ಇರೋದು ಅಂತ ಸೀನಾ ಜೋರು ಮಾಡ್ತಾನೆ. ಅತ್ ಅಲ್ಲಿಂದ ಕಳಸೆಗೌಡನನ್ನು ಕರ್ಕೊಂಡು ಹೋಗ್ತಾನೆ. ಅಲ್ಲಿಂದ ಕಳಸೆಗೌಡನನ್ನು ಕರ್ಕೊಂಡು ಹೋಗಾದ್ಮೇಲೆ ರಶ್ಮಿ ಯೋಚನೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಏನಿರಬಹುದು, ಏನಾಗ್ಬೋದು ಅಂತ ಹೇಳ್ಬಿಟ್ಟು ರಶ್ಮಿ ಕೂಡ ಹಿಂದೆನೇ ಹೋಗ್ತಾಳೆ. ಹಾಗೆ ಕಳಸೆಗೌಡ ಮತ್ತೆ ಸೀನಾ ಮಾತಾಡ್ತಾ ಇರೋದನ್ನ ಕೇಳಿಸ್ಕೊಂಡು ಏನೋ ಇದೆ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಇತ್ತ ಶಿವು ಮತ್ತು ಪಾರು ಈಗ ಮಾದಪ್ಪಣ್ಣ ಕೂಡ ಫೋನನ್ನು ಎತ್ತುತ್ತಾ ಇಲ್ಲ, ಈಗ ಏನು ಮಾಡೋದು ನಾವು ಅಂತ ಭಾರಿ ಯೋಚನೆಯನ್ನು ಮಾಡ್ತಿರ್ತಾರೆ. ಏನಾದರೂ ಮಾಡಬೇಕಲ್ಲ ಅನ್ನೋ ಅಷ್ಟರಲ್ಲಿ ಪಾರುಗೆ ಗೊತ್ತಾಗ್ಬಿಡುತ್ತೆ, ಓ ಇದೆಲ್ಲ ಕೆಲಸ ನಮ್ಮ ಅಪ್ಪನದೇ ಅಂತ ಹೇಳಿ ಪಾರು ಅಲ್ಲಿಂದ ಅವರ ಅಪ್ಪನ ಮನೆಗೆ ಬರ್ತಾಳೆ. ಅಪ್ಪನ ಮನೆಗೆ ಬಂದು ನಿಂತ್ಕೊಂಡು ಬಾಗಿಲಲ್ಲಿ ನಿಂತಿದ್ದಾಗ ಅಲ್ಲಿ ಅವ್ರ ಅಪ್ಪನಿಗೆ ನಡುಕ ಸ್ಟಾರ್ಟ್ ಆಗುತ್ತೆ. ಇವಳೇನಕ್ಕೆ ಬಂದ್ಲು, ಎಲ್ಲ ವಿಷಯ ಗೊತ್ತಾಯ್ತಾ ಅಂತ ಹೇಳಿ ಅವ್ರ ಅಣ್ಣನಿಗೆ ನಡುಕ ಸ್ಟಾರ್ಟ್ ಆಗುತ್ತೆ. ಇದಿಷ್ಟು ಇಂದಿನ ಸಂಚಿಕೆ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಪಾರು ಮನೆಯನ್ನು ಖಂಡಿತವಾಗ್ಲೂ ಬಿಡಿಸ್ಕೊಳ್ತಾಳೆ. ಯಾಕೆ ಅಂದರೆ ಅವ್ರ ಅಪ್ಪನ ಕುತಂತ್ರ ಇದೆ ಅಂತ ಅವಳಿಗೆ ಗೊತ್ತಾಗಿರುತ್ತೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅನ್ನೋಕ್ಕಂಥದ್ದನ್ನು ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೋಸ್ಕರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you for watching.